ಏ, ಸಕ್ಕತ್ತಾಗಿದೆ ಬ್ರೋ. ಮೂವಿದಲ್ಲಿ ಥ್ರಿಲ್ಲಿಂಗು ಮತ್ತು ಸಂಯುಕ್ತ ಮ್ಯಾಮ್ ಆ್ಯಕ್ಟಿಂಗು ಮತ್ತು ಅಗ್ನಿ ಶ್ರೀಧರ್ ಸರು ಆ್ಯಕ್ಟಿಂಗ್ ತುಂಬ ದಿನ ಆಯಿತು, ಇವಾಗ ಬಂದು ಮಾಡಿದಾರಲ್ಲ, ತುಂಬ ಸಕ್ಕತ್ತಾಗಿದೆ. ಇನ್ನೊಂದೇನೆಂದರೆ ನಮ್ಮ ಕನ್ನಡ ಸಿನಿಮಾನ ಎಲ್ಲರೂ ನೋಡಬೇಕು, ಕನ್ನಡ ಸಿನಿಮಾನ ಬೆಳೆಸ್ಬೇಕು. ಇವಾಗ ಏನಾಗ್ಬಿಟ್ಟೈತೆ ಅಂದರೆ ಕನ್ನಡ ಸಿನಿಮಾ ಅಂದಿದ ತಕ್ಷಣ ಕೆಲವ್ರು ಬರ್ತಾಯಿಲ್ಲ ಹೀರೋಗಳು, ಚಿಕ್ಕ ಚಿಕ್ಕ ಸಿನಿಮಾನ ಬೆಳೆಸ್ಬೇಕು ಬಂದು. ಸೊ ಇದಂತೂ ಈ ಥರ ಕ್ವಾಲಿಟಿ ಯಾರೂ ಕೊಟ್ಟಿಲ್ಲ, ಬಂದು ನೋಡಿ ಸಿನಿಮಾನ. Okay, thank you.
ಚೆನ್ನಾಗಿತ್ತು.
ಮೂವಿ ಬೇರೆ ಲೆವೆಲ್ ಮೂವಿ. ಏನಂದರೆ ಒಂದು ಅರ್ಥ ಆಗಿಲ್ಲ. ಎಲ್ಲಿ ಏನು ಹೇಳ್ಬೇಕು, ಆ ಮೂವಿಯಲ್ಲಿ ಹೀರೋಯಿನ್ ಇಷ್ಟ ಆದರು. ನಮ್ಮ ಬಾಸ್ ಅಗ್ನಿ ಶ್ರೀಧರನ್ನ ಬೇರೆ ಲೆವೆಲ್ ಎಂಟ್ರಿ ಕೊಟ್ಟಿದ್ದಾರೆ. Movie blockbuster confirm.
Excellent movie. ಅದು ನಾನು ಹೇಳಲ್ಲ, ನನಗೆ ಸಸ್ಪೆನ್ಸ್ ಹಂಗೆ ಇರಲಿ ಅಂತ ಕ್ರೌಡ್ಗೆ ಎಲ್ಲ ಹೇಳ್ತೀನಿ, ಬಂದು ನೋಡಲೇಬೇಕು. After a long time Kannada ಸಿನಿಮಾನಲ್ಲಿ ಲೂಸಿಯಾ ಅದಾದಮೇಲೆ ಈ ಥರ ಮೂವಿ ಬಂದಿರೋದು. So please go watch.
Heroine ಪಾತ್ರದಲ್ಲಿರ್ತಕ್ಕಂಥ ಆಕೆ ಹೀರೋಯಿನ್ ಹೀರೋ ಆಗಿದ್ದಾಳೆ. ಸ್ಮಿತಾ ಪಾಟೀಲ್ ಅವರ ಆ್ಯಕ್ಟಿಂಗಿಂತ ಚೆನ್ನಾಗಿ ಫೂಲನ್ ದೇವಿ ಪಾತ್ರ ಮಾಡ್ದಂಗಿದೆ. Agni Sridhar great, good direction
ಇದೆ ಮೂವಿ, ಎಲ್ಲರೂ ಬಂದು ನೋಡಿ. Thank you.
ತುಂಬ ಚೆನ್ನಾಗಿ ಅನ್ನಿಸ್ತು. ಪ್ರತಿಯೊಬ್ಬರು ಬಂದು ನೋಡಲೇಬೇಕಾಗಿರುವಂಥ ಮೂವಿ ಇದು. ಒಂದು ಹೆಣ್ಮಗು ಅವಳಿಗೋಸ್ಕರ ಮಾತ್ರ ಅಲ್ಲ, ಪ್ರತಿಯೊಂದು ಹೆಣ್ಮಕ್ಳಿಗೋಸ್ಕರನೂ ಸ್ಟ್ಯಾಂಡ್ ತೊಗೊಂಡಿದ್ದಾಳೆ ಅನ್ನೋದನ್ನ ಮೂವಿಲಿ ತೋರಿಸಿದ್ದಾರೆ. ಮತ್ತು ತುಂಬ ಚೆನ್ನಾಗಿ ಬಂದಿದೆ film. So congratulations to the whole team.
ದೊಡ್ಡಪ್ಪನ ಆಕ್ಟಿಂಗ್ ಹೆಂಗ ಅನ್ನಿಸ್ತು? ಫಸ್ಟ್ ಟೈಮ್ ಮಾಡಿದ್ದಾರೆ.
Yeah, Doddappa acting is the best part, because ನಾನು ಇದುವರೆಗೂ ದೊಡ್ಡಪ್ಪ ಆ್ಯಕ್ಟಿಂಗ್ ನೋಡಿಲ್ಲ. ಬಟ್ ತುಂಬ ಹಳೆ ಮೂವಿಯಲ್ಲಿ ಒಂದು ರೋಲ್ ಇತ್ತು, ಅದನ್ನು ನಾನು ನೋಡಿದ್ದೆ ಅಷ್ಟೇ. ಬಟ್ ಇವಾಗ the way he portrayed himself, that is very beautiful, very good. So ಅವ್ರ ಆ್ಯಕ್ಟಿಂಗ್ ನೋಡಿ ತುಂಬ ಖುಷಿ ಆಯಿತು ನನಗೆ.
ಸಂಯುಕ್ತ ಪರ್ಫಾರ್ಮೆನ್ಸು, ಫೈಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅದೆಲ್ಲ ಹೇಗೆ ಅನ್ಸುತ್ತೆ?
ಸಂಯುಕ್ತ is really great. ಯಾಕೆಂದರೆ ಒಂದು ಹೆಣ್ಮಗು ಈ ರೇಂಜ್ಗೆ ಯಾವುದೇ ಡ್ಯೂಪ್ ಇಲ್ಲದೆ ಅಷ್ಟು ಫೈಟ್ ಮಾಡೋದು is next level. ಅದು ಅವರು ACL tear ಆಗಿ she took a break, ಅದೆಲ್ಲ ಮಾಡಿ ರೆಸ್ಟ್ ಮಾಡಿ again she came back and she did the same scene so well. It is very good.
ಈ ವಾಮಾಚಾರ ಮತ್ತೆ ಬಲಿ ಕೊಡೋದು ಇದೆಲ್ಲ ಫ್ಯಾಮಿಲಿ ಆಡಿಯನ್ಸ್ಗೆ ಹೇಗೆ ಅನ್ಸುತ್ತೆ ನಿಮ್ಗೆ? ಹೇಗೆ ಅನ್ಸುತ್ತೆ?
ಫ್ಯಾಮಿಲಿ ಆಡಿಯನ್ಸ್ಗೆ ಇದ್ರ ಬಗ್ಗೆ ಐಡಿಯಾನೇ ಇರೋದಿಲ್ಲ. ಯಾಕೆಂದರೆ ಏನೋ ಹೆಸರು ಕೇಳಿರ್ತಾರೆ ಅಷ್ಟೇ, ಏನೋ ವಾಮಾಚಾರ ಏನೋ ಅದಷ್ಟೇ ಗೊತ್ತಿರುತ್ತೆ.
ಅಂದ್ರೆ ಅವ್ರು ಬಂದು ನೋಡ್ದ.
ಬಟ್ ಇಲ್ಲಿ ಬಂದಾಗ ಅವ್ರಿಗೆ ಎಕ್ಸಾಕ್ಟ್ ಒಂದು ಐಡಿಯಾ ಬರುತ್ತೆ, ಏನು ನಡೆಯುತ್ತೆ ಇಲ್ಲಿ, ಹೆಂಗಾಗುತ್ತೆ ಅಂತ ಎಲ್ಲ. ಸೊ ಪ್ರತಿಯೊಬ್ಬರು ಬಂದು ನೋಡಲೇಬೇಕಾಗಿರೋದು ಈ film.
Thank you, thank you so much.
Yeah, thank you.
ಚೆನ್ನಾಗಿದೆಪ್ಪ. Over all ಏನಂದರೆ ಸ್ಕ್ರಿಪ್ಟು ಚೆನ್ನಾಗಿದೆ. ಸ್ಕ್ರಿಪ್ಟಿಗೆ ತಕ್ಕಂತೆ ಡೈರೆಕ್ಟರು ಭಾಳ ತುಂಬ ಅದಕ್ಕೊಂದು ನ್ಯಾಯ ಒದಗಿಸಿದ್ದಾರೆ. ಸ್ಕ್ರಿಪ್ಟು ಚೆನ್ನಾಗಿರ್ತದೆ ಸಮ್ಟೈಮ್ಸು, ಬಟ್ ಡೈರೆಕ್ಟರ್ಸ್ ತೊಗೊಂಡು ಹೋಗೋದ್ರ ಮೇಲೆ ಅದು ಸ್ಟೋರಿ ಡಿಪೆಂಡ್ ಆಗುತ್ತೆ. I mean, ಅದರದ್ದು ಒಂದು ಎಷ್ಟು ಚೆನ್ನಾಗಿ ಅದಕ್ಕೆ ನ್ಯಾಯ ಒದಗಿಸಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಕ್ರಿಪ್ಟಿಗೆ ತಕ್ಕಂತೆ ಡೈರೆಕ್ಷನ್ ಮಾಡಿದ್ದಾರೆ. ಸೊ ಇವರು ಎಫರ್ಟು ಡೈರೆಕ್ಟರ್ಸ್ದು. ಆಮೇಲೆ ಅಗ್ನಿ ಶ್ರೀಧರ್ ಅವ್ರದ್ದು ನಮಗೆಲ್ಲ ಕುತೂಹಲ ಇದ್ದಿದ್ದು ಅಗ್ನಿ ಶ್ರೀಧರ್ ಅವ್ರು ಹೇಗೆ ಮಾಡಿರ್ತಾರೆ ಅಂತ, ಅವ್ರ ಪಾತ್ರ ಇದರಲ್ಲಿ ಹೇಗಿರುತ್ತೆ ಅಂತ. ಏನನ್ನಿಸ್ತು ಅಂದರೆ, ನಮಗೆಲ್ಲ ಒಂದು ಈ ರಂಗದಲ್ಲಿ, ಚಿತ್ರರಂಗದಲ್ಲಿ ಒಂದು 20-25 ವರ್ಷ ನುರಿತ ಒಬ್ಬ ಕಲಾವಿದರು ಇರ್ತಾರಲ್ಲ, ಆ ಥರ ಮಾಡಿದ್ದಾರೆ ಅಗ್ನಿ ಶ್ರೀಧರ್ ಅವರು. ಚೆನ್ನಾಗಿದೆ. ಆಮೇಲೆ ನೋ ಲೆಸ್ ಪಾಪ ಯಾವುದೇ ಇದನ್ನು ಕ್ರೆಡಿಬಿಲಿಟಿ, ಎರಡನೇದು ಸೆಕೆಂಡ್ ಕ್ರೆಡಿಬಿಲಿಟಿ ಕೊಡೋಕ್ಕಾಗಲ್ಲ. Heroine has done a very wonderful job, ಚೆನ್ನಾಗಿ ಮಾಡಿದ್ದಾರೆ. Overall movie is good, director's movie. ನಾನು ಇದರಲ್ಲಿ ಯಾವುದಾದ್ರೂ ರೇಟಿಂಗ್ ಯಾರು 1, 2, 3 ಅಂತ ಕೇಳಿದ್ರೆ ಫಸ್ಟ್ ರೇಟಿಂಗ್ ನಾನು ಡೈರೆಕ್ಟರ್ಸ್ ಮಾಡ್ತೀನಿ. ಹೆಚ್ಚಿಗೆ ನ್ಯಾಗಿಂಗ್ ಡೈಲಾಗ್ಸ್ ಇಲ್ಲ, ಎಲ್ಲೂ ಹೆಚ್ಚಿಗೆ ಮೂವಿ ನಿಂತಿದ್ದ ಕಡೆನೇ ನಿಲ್ಲಲ್ಲ, ಮೂವ್ ಆಗುತ್ತೆ. ಇನ್ನೂ ಸ್ವಲ್ಪ ಇರಬೇಕಾಗಿತ್ತೆ ಅನ್ನುವಾಗಲೇ ಮೂವಿ ಎಂಡ್ ಮಾಡ್ತಾರೆ. It's good. ಒಂದು 3 to 4 minutes ಆ ಮೂವಿ ಆರೋ ಹಾಗೇ ಇರ್ತದೆ ನೀವು ಈಚೆ ಬರಬೇಕಾದ್ರೆ. Thank you. Good movie overall.
ಭಾಳ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಇದೆ. ಈ ಬೇರೆ ಮೂವೀಸಿಂದ ಈ ಮೂವಿ ಭಾಳ ಡಿಫ್ರೆಂಟ್ ಇದೆ, ಭಾಳ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಸಿನಿಮಾ, ಮೂವಿ ಚೆನ್ನಾಗಿದೆ. ಹಾಂ, ತುಂಬ ಚೆನ್ನಾಗಿದೆ. ಒಂದು ವಿಭಿನ್ನವಾಗಿ ಮಾಡಿದ್ದಾರೆ. ಎಲ್ಲರಿಗೂ ಆಲ್ the best.
ಜಬರ್ದಸ್ತ್ ಇದೆ, ನೋಡೋಣ. ಜಬರ್ದಸ್ತ್, ಚಲೋ ಚಲೋ ಕಾಣಿದೆ, ಜಬರ್ದಸ್ತ್.
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ, ಭಾಳ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ. ಎಲ್ಲ ವಿಮೆನ್ ಬಂದು ನೋಡಬೇಕು. ಫಸ್ಟ್ ಆಫ್ ಆಲ್ ಸಿನಿಮಾಟೋಗ್ರಫಿ, ಆಮೇಲೆ ಎಲ್ಲರ ಆ್ಯಕ್ಟಿಂಗು, ಎಸ್ಪೆಷಲಿ ಸಂಯುಕ್ತ ಹೆಗ್ಡೆ ಅವ್ರ ಆ್ಯಕ್ಟಿಂಗ್, ಆಮೇಲೆ ಶ್ರೀಧರ್ ಸರ್ ಆ್ಯಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಆಗಿದೆ. Don't miss it.
ಏನು ಇಷ್ಟ ಆಯಿತು ಸಿನಿಮಾಲ್ಲಿ ನಿಮಗೆ?
ನಮ್ಗೆ ಅಷ್ಟು ಇದಿಲ್ಲ.
ಸರ್, ಏನಿತ್ತು ಸರ್ ಸಿನಿಮಾಲ್ಲಿ?
ಚೆನ್ನಾಗಿ ಬಂದಿದೆ ಮೂವಿ.
ಏನು ಇಷ್ಟ ಆಯಿತು ಸಿನಿಮಾಲ್ಲಿ?
ಚೆನ್ನಾಗಿದೆ, ಇದೊಂದು ಥರ ಡಿಫ್ರೆಂಟ್ ಮೂವಿ, ಚೆನ್ನಾಗಿ ಬಂದಿದೆ.
ಮಹಿಳೆ ಯಾವ ರೀತಿ ಈ ದೇಶದಲ್ಲಿ ಒಂದು ಸಬಲೀಕರಣವಾಗಿ ಒಂದು ಧೈರ್ಯದಿಂದ ಹೋರಾಡಬೇಕು ಒಂದೊಂದು ಸಿನಿಮಾ ಇದು. ತುಂಬ ಎಲ್ಲ ಕರ್ನಾಟಕ ಜನ ಎಲ್ಲ ನೋಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಮಹಿಳೆ ಧೈರ್ಯ ಬರುತ್ತೆ ಮುಖ್ಯವಾಗಿ. Thank you.
ಇದ್ದಾರೆ ಎಲ್ಲ ನವನಟರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಒಳ್ಳೆ ಸ್ಕ್ರೀನರಿ ಇದೆ ಮತ್ತು ಆ್ಯಕ್ಟಿಂಗ್ ಕೂಡ ಅಪ್ರಿಷಿಯಬಲ್. ಮತ್ತು ಹೊಸ ನಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು 100 ದಿನ ಓಡೋದಂತೂ ಗ್ಯಾರಂಟಿ.
ಸೂಪರಾಗಿ ಮಾಡಿದ್ದಾರೆ. ಇನ್ನು ಶ್ರೀಧರ್ ಸರ್ ಹೇಳಂಗೆ ಇಲ್ಲ sir, he has done a fabulous role.